ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಗಾಡ್ ಫಾದರ್ ಅಂತಲೇ ಹೇಳ್ಬೋದು. ನಾನು ಇಂಡಸ್ಟ್ರಿನಲ್ಲಿ ಸರ್ವೈವ್ ಅಥವಾ ಒಂದು ಇಂಡಸ್ಟ್ರಿನಲ್ಲಿ ಗುರುತಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ it is definitely because of S Narayan sir ಅವರ ಒಂದು ಗರಡಿನಲ್ಲಿ ಬೆಳೆದಿದ್ದಕ್ಕೆ, ಅವರ ಒಂದು ಡಿಸಿಪ್ಲಿನ್ನ ನಾವು ಪ್ರಾಕ್ಟೀಸ್ ಮಾಡಿದ್ದಕ್ಕೆ ಅಂತ ಹೇಳೋಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ. ಇವತ್ತು 5D ಚಿತ್ರ ನೋಡೋಕ್ಕೆ ಬಂದಿದ್ದಾಗ ಫಸ್ಟು 5D ಬಗ್ಗೆ ಏನೂ ಅಸಂಪ್ಷನ್ಸ್ ಮಾಡ್ಕೊಳ್ಳೋಕ್ಕೆ ಕಷ್ಟ. ಇದು ಯಾವ ಜಾನರ್ ಸಿನಿಮಾ ಅಥವಾ ಒಂದು ಸಸ್ಪೆನ್ಸ್ ಥ್ರಿಲ್ಲರಾ ಅಥವಾ ಯಾವುದು ಲವ್ ಸಿನಿಮಾನ ಆ ಥರ ಎಲ್ಲೂ ಒಂದು ಗುಟ್ಟು ಬಿಟ್ಕೊಟ್ಟಿಲ್ಲ. ಆದರೆ ಈ ಸಿನಿಮಾನ ನೋಡ್ತಾ ಇದ್ದಾಗ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ, ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ವರೆಗೂ ತುಂಬಾ ಗಟ್ಟಿಯಾಗಿರುವಂಥ ಒಂದು ಸ್ಕ್ರೀನ್ ಪ್ಲೇನ ಪ್ಲೇ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲೂ ಅನ್ವಾಂಟೆಡ್ ಆಗಿ ಅನ್ನೆಸೆಸರಿ ಆಗಿ ಈ ಒಂದು ಡೈಲಾಗ್ ಹೇಳ್ಸಿದ್ರೆ ಒಂದು ಕಾಮಿಡಿ ವರ್ಕ್ ಆಗುತ್ತೆ ಅಥವಾ ಈ ಥರ ಒಂದು ಹಾಡು ಹಾಕಿದ್ರೆ ಒಂದು ಸಿಚುಯೇಷ್ನಲ್ ಏನೋ ಒಂದು ಸಾಂಗ್ ಇದಾಗತ್ತೆ ಅಂತ ಖಂಡಿತವಾಗ್ಲೂ ಆ ಥರ ಯಾವುದೋ ಒಂದು ಮಾಡದೆ ತುಂಬ ನೀಟ್ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಹೋಗಿ. ಆ್ಯಂಡ್ ಎಲ್ಲರಿಗೂ ತುಂಬ ಸರ್ಪ್ರೈಸಿಂಗ್ ಎಲಿಮೆಂಟ್ ಏನಂತ ಹೇಳಿದ್ರೆ, ಒಂದು ಇಂಟರ್ವೆಲ್ ಬ್ಯಾಂಗಲ್ಲಿ ಬರುವಂಥ ಒಂದು ಟ್ವಿಸ್ಟು ಅದು ಯಾರೂ ಎಕ್ಸ್ಪೆಕ್ಟ್ ಕೂಡ ಮಾಡಿರಲ್ಲ. ತಾಯಿನೇ ಕೂಡ ಅಷ್ಟು ಸಿಂಪಲ್ ಆಗಿ ಇನ್ನೋಸೆಂಟ್ ಆಗಿರುವಂಥ ಒಂದು ತಾಯಿನೂ ಕೂಡ ಇಂಥ ಒಂದು ಕೆಲಸಕ್ಕೆ ಒಂದು ಕೈ ಹಾಕೋಕ್ಕೆ ಸಾಧ್ಯನಾ ಅಂತ ಒಂದು ಕ್ವಶನ್ ಮಾರ್ಕ್. ಅದು ಯಾಕೆ ಅನ್ನೋದನ್ನ ನಮಗೆ ಕ್ಲೈಮ್ಯಾಕ್ಸಲ್ಲಿ ರಿವೀಲ್ ಮಾಡೋದು. ಯೂಶಲಿ ಎಲ್ಲರೂ ಹೇಳ್ತೀವಿ ನಮಗೇನೋ ರಕ್ತದಾನ ಮಹಾದಾನ ಶ್ರೇಷ್ಠ ದಾನ. ಹೌದು, ನಾವು ಕೂಡ ಅಷ್ಟೇ ರಕ್ತದಾನ ಮಾಡಿದೊಂದಷ್ಟು ಜನಕ್ಕೆ ನಾವು ಲೈಫ್ನ ಸೇವ್ ಮಾಡಬೇಕು ಅಂತ ಒಂದು ಇಂಟೆನ್ಷನ್ಸಿಂದ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಆ ಒಂದು ರಕ್ತದಾನದಿಂದ ಇಷ್ಟೆಲ್ಲ ಒಂದು ಮಾಫಿಯಾ ಇದೆ ಅನ್ನೋದು it is a first ever message ಅಂತ ಹೇಳ್ಬೋದು. I think ನಾನು ಘಂಟಾಘೋಷವಾಗಿ ಹೇಳಿದ್ರು ತಪ್ಪಾಗಲ್ಲ, ಇಡೀ ಸೌತ್ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿನಲ್ಲಿ ಈ ಥರ ಒಂದು ರಕ್ತದಾನದಲ್ಲಿ ಮಾಫಿಯಾ ಬಗ್ಗೆ ಇಟ್ಕೊಂಡು ಮಾಡಿರುವಂಥ ಏಕೈಕ ಸಿನಿಮಾ ಅದು 5D ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಂಥ ಸಿನಿಮಾಗಳು ಅತಿ ಹೆಚ್ಚು ಜನರಿಗೆ ಮುಟ್ಟಬೇಕು. ಒಂದು ಯಾಕೆ ಅಂತ ಹೇಳಿದ್ರೆ ಕಮರ್ಷಿಯಲ್ ಸಿನಿಮಾ ಅನ್ನೋದಲ್ಲದೆ ಒಂದು ಸೋಷಿಯಲ್ ಕಾಸ್, because ದಿನನಿತ್ಯ ನಮಗೆ ಬೇಕಾಗಿರೋದು ಇವಾಗ ಎಷ್ಟೊಂದು ಜನಕ್ಕೆ ಬ್ಲಡ್ ಕ್ಯಾನ್ಸರ್ಸ್ ಇರುತ್ತೆ ಆ್ಯಂಡ್ ಆಕ್ಸಿಡೆಂಟ್ ಆದಾಗ ನಮಗೆ ಬ್ಲಡ್ಗಳು ಸಿಗಲ್ಲ, ಬ್ಲಡ್ಗೆ ಪರದಾಡುವಂಥ ಸಿಚುಯೇಷನ್ ಖಂಡಿತವಾಗ್ಲೂ ನಮ್ಮ ದೇಶದಲ್ಲಿದೆ. ಅದೆಲ್ಲನೂ ಹೋಗಬೇಕು ಅಂತ ಹೇಳಿದ್ರೆ ಇನ್ನೊಂದು ತುಂಬ ಸೆನ್ಸಿಬಲ್ ಆಗಿರುವಂಥ ಮ್ಯಾಟರ್ ಹೇಳಿದ್ರು, ಬ್ಲಡ್ ಟ್ರ್ಯಾಕಿಂಗ್ ಇರಬೇಕು. ಹೌದು, ನಮ್ಮಲ್ಲಿ ನಾವು ಬ್ಲಡ್ ಕೊಟ್ಟಾಗ ಅದು ಯಾರಿಗೆ ಯೂಸ್ ಆಗ್ತಾ ಇದೆ ಅದು ನಮ್ಗೆ ಯಾವತ್ತೂ ಗೊತ್ತಿಲ್ಲ. ಎಷ್ಟೊಂದು ಜನ ನಾನು 50 ಸಲ ಬ್ಲಡ್ ಕೊಟ್ಟೆ, ಒಂದು 10 ಸಲ ಬ್ಲಡ್ ಕೊಟ್ಟೆ, ನಾನು ಇವತ್ತು ಬ್ಲಡ್ ಕೊಟ್ಟೆ ಅಂತ ಎಲ್ಲರಿಗೂ ಗೊತ್ತು. ಆದರೆ ಕೊಟ್ಟಿರೋ ಬ್ಲಡ್ಡು ಎಲ್ಲಿಗೆ ಯೂಸ್ ಆಗ್ತದೆ, ಯಾವ ಒಂದು ಡೊನೇಷನ್ ಕ್ಯಾಂಪಿಗೆ ಅಥವಾ ಯಾವ ಬ್ಲಡ್ ಬ್ಯಾಂಕಲ್ಲಿದೆ, ಆ ಬ್ಲಡ್ಡು ನಮಗೆ ಬೇಕಾದಾಗ ನಮಗೆ ಯೂಸ್ ಮಾಡ್ಕೊಳ್ಬೋದಾ, ಇದು ಯಾವುದು ನಮಗೆ ಟ್ರ್ಯಾಕಿಂಗ್ ಇಲ್ಲ. ಸೊ ಈ ಥರ ಸಿಸ್ಟಮು ತುಂಬ ಸಿಸ್ಟಮ್ಯಾಟಿಕ್ ಆಗಿ ಬಂದರೆ ಒಂದು ಸಮಾಜಕ್ಕೆ ಖಂಡಿತವಾಗ್ಲೂ ಪೂರಕವಾಗಿರುವಂಥ ಒಂದು ಸಂದೇಶ ಕೊಟ್ಟಿರೋದು 5D. So ದಯಮಾಡಿ ಹೇಳ್ತಾ ಇದ್ದೀನಿ, ಇಂಥ ಒಂದು ಸಿನಿಮಾ ಗೆಲ್ಲಬೇಕು, ಗೆಲ್ಲೋದಕ್ಕಿಂತ ಹೆಚ್ಚಾಗಿ ಎಲ್ಲರಿಗೂ ರೀಚ್ ಆಗಬೇಕು. Definitely it's a family and a message oriented cinema. ದಯವಿಟ್ಟು ಎಲ್ಲರೂ ಇಂಥ ಸಿನಿಮಾನ ಬಂದು ಪ್ರೋತ್ಸಾಹ ಮಾಡಿ. ಆ್ಯಂಡ್ ನಾರಾಯಣ್ ಸರ್ ಬಗ್ಗೆ ಮಾತಾಡುವಷ್ಟು ದೊಡ್ಡ ವ್ಯಕ್ತಿ ನಾನು ಖಂಡಿತವಾಗ್ಲೂ ಅಲ್ಲ. ಅವರ ನಿರ್ದೇಶನ ಆ್ಯಂಡ್ ಡೈಲಾಗ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, what not Hayes ಅಂತ ಹೇಳ್ಬೋದು. ಸೊ ಫೆಂಟಾಸ್ಟಿಕ್ ಆಗಿರುವಂಥ ಒಂದು ಸಿನಿಮಾನ ನೋಡಿದ್ದೀನಿ. ನಿಮ್ಮ ಕೈಯಲ್ಲಿದೆ, ದಯವಿಟ್ಟು ರೀಚ್ ಮಾಡಿಸುವಂಥ ಜವಾಬ್ದಾರಿ ನೀವೆಲ್ಲ ಮಾಡಬೇಕು. Thank you.
ಆಮೇಲೆ ನಂತರದಲ್ಲಿ ವಿಷಯ ಹೇಳ್ತಾರೆ. ಅದು ಆ ಸ್ಕೀಮ್ ಥ್ರೂ ಔಟ್ ಫಾಲೋ ಮಾಡಿದ್ದಾರೆ. I loved it. ಇವರು ನಮಗೆಲ್ಲ ಟೀನಾ, ಆಮೇಲೆ ದುಷ್ಯಂತ್, ಈಗ Adithya ಅಂತ ಹೆಸರಿಟ್ಕೊಂಡಿದ್ದಾರೆ, ಹೆಸರು ಬದಲಾಯಿಸ್ಕೊಂಡಿದ್ದಾರೆ. ಸೊ ನಾವೆಲ್ಲ ಕುರಿಗಳು ಎಲ್ಲ ಮಾಡುವಾಗ ಅವರು ಇನ್ನೂ ಚಿಕ್ಕ ಹುಡುಗ Adithya, ಅವ್ರಿಗೆ 25ನೇ ಚಿತ್ರ ಅಂತೆ. ಕಂಗ್ರ್ಯಾಚುಲೇಷನ್ಸ್. S Narayan ಸರ್ದು 50ನೇ ಸಿನಿಮಾ. ತುಂಬ ಖುಷಿ ಆಗ್ತಾಯಿದೆ. ಒಂದು ಒಳ್ಳೆ ಕಮ್ಬ್ಯಾಕ್ ಆಗುತ್ತೆ, ಬಿಗ್ ಕಮ್ಬ್ಯಾಕ್ ಆಗುತ್ತೆ S Narayan ಸರ್ಗೆ. ತುಂಬ ಖುಷಿ ಆಯಿತು ಪಿಕ್ಚರ್ ನೋಡಿ. ಈವನ್ ಅದಿತಿ ಪ್ರಭುದೇವ್ ಅವರು ಬ್ಯೂಟಿಫುಲ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಹೊಸ ಕ್ಯಾರೆಕ್ಟರೈಸೇಷನು, ಒಟ್ಟಾರೆ ಪಿಕ್ಚರು ಪೈಸಾ ವಸೂಲ್, ಅಷ್ಟು ಮಾತ್ರ ಹೇಳಬಲ್ಲೆ. Good luck guys.
S Narayan sir Kannada ಚಿತ್ರರಂಗಕ್ಕೆ ತುಂಬ ಅದ್ಭುತವಾದ ಸಿನಿಮಾಗಳನ್ನ ಕೊಟ್ಟಿರುವಂಥ ನಿರ್ದೇಶಕರು. ಅವ್ರ ಸಿನಿಮಾಗಳನ್ನು ನೋಡಿಕೊಂಡು ಬೆಳೆದವರು ನಾವೆಲ್ಲ. ಭಾಳ ವರ್ಷಗಳ ನಂತರ ಅವರ 50ನೇ ಸಿನಿಮಾದ ಮೂಲಕ ಕಮ್ಬ್ಯಾಕ್ ಮಾಡಿದ್ದಾರೆ. ಮತ್ತು ನಮ್ಮ Adithya ಅವರು ಆ ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಿದ್ದಾರೆ. 5D ಒಂದು ಥ್ರಿಲ್ಲರ್ ಸಿನಿಮಾ, ತುಂಬ ಎಂಗೇಜಿಂಗ್ ಆಗಿದೆ. ಕತೆ ಸ್ವಲ್ಪ ಬೇರೆ ಥರದ್ದು. S Narayan ಅವರು ಅವರ ಕೆರಿಯರ್ನಲ್ಲಿ ಈ ಥರದ್ದೊಂದು ಸಿನಿಮಾ ಮಾಡಿರಲಿಲ್ಲ, ಆ ಥರದ್ದೊಂದು ಹೊಸ ರೀತಿಯ ಸಿನಿಮಾನ ಅಟೆಂಪ್ಟ್ ಮಾಡಿದ್ದಾರೆ. ಮತ್ತು ಒಂದು ವಿಶೇಷವಾದ ಪಾತ್ರದಲ್ಲಿ S Narayan ಅಂದ್ರೇ ಅವರೊಂದು ಕಾಮಿಡಿ ಟೈಮಿಂಗ್ಗೆ ತುಂಬ ಫೇಮಸ್ ಅವರು. ಸೊ ಇಲ್ಲಿ ಒಂದು ಸೀರಿಯಸ್ ಪಾತ್ರದಲ್ಲೂ ಅವರು ಆ ಕಾಮಿಡಿ ಟೈಮಿಂಗ್ನ ಬಿಟ್ಕೊಟ್ಟಿಲ್ಲ, ಅದನ್ನು ತುಂಬ ಎಂಟರ್ಟೈನಿಂಗಾಗಿ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಎಂಗೇಜ್ ಆಗಿರುವಂಥ ಒಂದು ಸಿನಿಮಾ. Adithya ಅವರು ಮತ್ತು ಎಲ್ಲರೂ ಚಿತ್ರದಲ್ಲಿ ಅಭಿನಯಿಸಿರೋ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ, ಸಿನಿಮಾ ದೊಡ್ಡ ಮಟ್ಟದಲ್ಲಿ ಗೆಲ್ಲಲಿ ಅಂತ ಹಾರೈಸ್ತೀನಿ.
ಎಲ್ರಿಗೂ ನಮಸ್ಕಾರ. ನಮ್ಮಲ್ಲಿ ಬೇರೆ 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 ಜಾನರ್ ನಿರ್ದೇಶಕರಿದ್ದಾರೆ. ಕೆಲವರು ಫ್ಯಾಮಿಲಿ ಡ್ರಾಮಾ ಮಾತ್ರ ಮಾಡ್ತಾರೆ, ಇನ್ನು ಕೆಲವರು ಮ್ಯೂಸಿಕಲ್ ಫಿಲ್ಮ್ ಮಾಡ್ತಾರೆ, ಇನ್ನು ಕೆಲವರು ಬರೀ ಆ್ಯಕ್ಷನ್ ಫಿಲ್ಮ್ ಮಾಡ್ತಾರೆ, ಇನ್ನು ಕೆಲವರು ಹಿಸ್ಟಾರಿಕಲ್ ಫಿಲ್ಮ್ ಮಾಡ್ತಾರೆ. S Narayan ಸರ್ ಹಿಸ್ಟಾರಿಕಲ್ ಮಾಡಿದರು, ಕಾಮಿಡಿ ಮಾಡಿದರು, ಫ್ಯಾಮಿಲಿ ಡ್ರಾಮಾ ಮಾಡಿದರು, ಮತ್ತು ಆ್ಯಕ್ಷನ್ ಫಿಲ್ಮ್ ಮಾಡಿದರು. ಈಗ ಇದು ಸಸ್ಪೆನ್ಸ್ ಥ್ರಿಲ್ಲರ್ ಮಾಡಿದ್ದಾರೆ. ಅಂದರೆ ಒಬ್ಬ ಕಂಪ್ಲೀಟ್ ನಿರ್ದೇಶಕ ಆಗಬೇಕು ಅಂತಂದರೆ ಎಲ್ಲ ರೀತಿಯದ್ದು ಸಿನಿಮಾಗಳು ಮಾಡಬೇಕು. ಹಾಗಾಗಿ S Narayan ಅವರು ಈ 5D ಫಿಲ್ಮಲ್ಲಿ ಒಂದೊಂದು ಕ್ಷಣ ಕೂಡ ನಮಗೆ ಕುತೂಹಲ ಹುಟ್ಟಿಸುವಂಥ ದೃಶ್ಯಗಳನ್ನ ಜೋಡಣೆ ಮಾಡಿ ಒಂದು ಒಳ್ಳೆಯ ಕಥೆಯನ್ನು ಮಾಡಿದ್ದಾರೆ. ಇದೊಂದು ಅಮೋಘವಾದ ಎಂಟರ್ಟೈನ್ಮೆಂಟು ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರು. ಆಮೇಲೆ ಇಲ್ಲಿ ಅದಿತಿ ಪ್ರಭುದೇವ್, ಸಾಮಾನ್ಯವಾಗಿ ಹೀರೋಯಿನ್ಗಳಿಗೆ ಮರ ಸುತ್ತೋದು, ಹಾಡು ಹೇಳೋದು ಅಷ್ಟೇ, ಅವರಿಗೆ ಅವ್ರು ಡಮ್ಮಿ ಇರ್ತಾರೆ ಅವರು. ಆದರೆ ಅದಿತಿಗೆ ಇಲ್ಲಿ ತುಂಬ ಕೆಲಸ ಇದೆ. ತುಂಬ ನಾಟಿ ಬಾಯ್ ಥರ ಒಂದು ತುಂಟ ಹುಡುಗಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಥರ ಕ್ಯಾರೆಕ್ಟರ್ಸ್ಗೆ ಈ ಥರ ಅವಕಾಶ ಸಿಗಬೇಕು. ಆಮೇಲೆ ಜ್ಯೋತಿರಾಯ್ಗೂ ಕೂಡ ಅಷ್ಟೇ, ಅವರಿಗೂ ಕೂಡ ಒಳ್ಳೆಯ ಪಾತ್ರ ಸಿಕ್ಕಿದೆ. ಯಾವ ಪಾತ್ರ ಕೂಡ ಡಮ್ಮಿ ಆಗಿರಲ್ಲ ಅಥವಾ ಸೆಟ್ ಪ್ರಾಪರ್ಟಿ ಥರ ಇರಲ್ಲ. ಎಲ್ಲರಿಗೂ ಕೆಲಸ ಸಿಕ್ಕಿದೆ. ಈ ಎಲ್ಲ ಪಾತ್ರಗಳಿಗೂ ಕೆಲಸ ಇದೆ ಈ ಸಿನಿಮಾದಲ್ಲಿ. ಅದು ಒಬ್ಬ ನಿರ್ದೇಶಕನ ಕೆಲಸ. ಅದರಲ್ಲಿ S Narayan ಸರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಿನಿಮಾ. ಟೋಟಲಿ ಫಿಲ್ಮು ಒಂದು ಯಾರಿಗೂ ಒಂದು ಕ್ಷಣ ಕೂಡ ರಿಲ್ಯಾಕ್ಸ್ ಆಗಲ್ಲ ಈ ಸಿನಿಮಾದಲ್ಲಿ. ಅಷ್ಟು ಟೆನ್ಷನ್, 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 ಅಷ್ಟು ಕುತೂಹಲ, ಕುತೂಹಲ, ಕ್ಯೂರಿಯಾಸಿಟಿನ ಬಿಲ್ಡಪ್ ಮಾಡ್ತಾ ಹೋಗೋದು, ಕೊನೆ ಕೂಡ ಕುತೂಹಲ ಇರುವಂಥ ಸಿನಿಮಾ ಇದು. ಇದು ಸಿನಿಮಾ ಗೆಲ್ಲಿ ಅಂತ ನನ್ನ ಹಾರೈಕೆ. All the best Narayan sir, all the best 5D, God bless. Thank you.
S Narayan ಅವರು 50 ಪಿಕ್ಚರ್ಸ್ ಅಂದರೆ ಇವತ್ತೆಲ್ಲ ನೀವೊಂದು 10 ವರ್ಷದಿಂದ ತೆಗೆದು ನೋಡಿ, ಒಂದನೇ ಪಿಕ್ಚರ್ ಎರಡನೇ ಪಿಕ್ಚರ್ಗೆ ಔಟ್ ಆಗಿಬಿಟ್ಟಿರ್ತಾರೆ. ಒಬ್ಬ ಡೈರೆಕ್ಟ್ರು 50 ಪಿಕ್ಚರ್ ಮಾಡಿ 30 ವರ್ಷ 40 ವರ್ಷ ಒಂದು ಇನ್ನಿಂಗ್ಸ್ ಆಡೋದಿದೆಯಲ್ಲ, ಅದು ಕೆಲವರೇ ವಿರಾಟ್ ಕೊಹ್ಲಿ, ಸಚಿನ್ ತೆಂಡೂಲ್ಕರ್ ಅಂಥವರೇ ಸಾಧ್ಯ. ಹಾಗೆ S Narayan ಅವರು ನಮ್ಮ ಮಹಾತ್ಮ ಸಂಸ್ಥೆ ಗರಡಿಯಿಂದ ಬಂದವರು, ನಮಗೆ ಭಾಳ ಒಂದು ಹೆಮ್ಮೆ. ಏಕೆಂದರೆ ಒಂದು ಎಷ್ಟು ಥರ ವೆರೈಟಿ ಚಿತ್ರಗಳನ್ನ ಅವರು ಆಗಲೇ ಮಾಡಿದ್ದಾರೆ, ಅದರಲ್ಲಿ ಇದು ಒಂದು ಭಾಳ ಡಿಫ್ರೆಂಟ್ ಫಿಲಮ್ಮು ಅಂತ ಹೇಳ್ಬೋದು. ಏಕೆಂದರೆ ನಾನು ಜಾಸ್ತಿ ಮಾತಾಡೋದಿಲ್ಲ, ನಾರಾಯಣ್ ನನ್ನ ಜೊತೆಯವರು, ನನ್ನ ಕಂಪ್ನಿ ಮಾಡಿದವರು, ನಾವು ಬೇಕಾದಷ್ಟು ಚಿತ್ರ ಜೊತೆಯಲ್ಲಿ ಮಾಡಿದ್ದೀವಿ. ಆದಿ ನನ್ನ ಮಗ. ಈಗ ಒಂದು ಮಲ್ಲಿಗೆ ಹೂವು ಎಲ್ಲಿಟ್ಟರು ವಾಸನೆನ ಮುಚ್ಚಿಡೋಕ್ಕಾಗಲ್ಲ, ಗಂಧದ ಮರನ ಇಟ್ಟರೆ ವಾಸನೆ ಮುಚ್ಚಿಡೋಕ್ಕಾಗಲ್ಲ. ಹಾಗೆ ಆ ಚಿತ್ರ ಅದೇ ಮಾತಾಡುತ್ತೆ. ಫಸ್ಟ್ ಕ್ಲಾಸ್ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ಟೇಕಿಂಗ್ಸ್ ಎಲ್ಲ ಭಾಳ ಚೆನ್ನಾಗಿದೆ. ನಾರಾಯಣ್ ಅವ್ರ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏಕೆಂದರೆ ಆ ಪಾತ್ರನ ಕ್ಯಾರಿ ಮಾಡೋದೇ ಭಾಳ ಕಷ್ಟ. ಏಕೆಂದರೆ ಹೀರೋಗೂ ಒಂದು ಎನ್ಕೌಂಟರ್ ಸ್ಪೆಷಲಿಸ್ಟ್ಗೂ ಇರೋ ಒಂದು ಟಗ್ ಆಫ್ ವಾರ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರೂ ನಮ್ಮ ಕನ್ನಡದಲ್ಲೇ ಇಲ್ಲಿರೋ ಆರ್ಟಿಸ್ಟ್ಗಳೇ. ಏಕೆಂದರೆ ನಾವು ಯಾವಾಗಲೂ ಹೇಳೋದೇ ನಮ್ಮತನ, ನಮ್ಮ ಭಾಷೆ, ನಮ್ಮ ಮಣ್ಣಿನ ವಾಸನೆ ಇರೋ ಸಿನಿಮಾಗಳು ಮಾಡಬೇಕು ನಾವು ಅಂತ. ಅದಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ. ಎಲ್ಲ ಆ್ಯಕ್ಟ್ರುಗಳು ಇಲ್ಲಿ ನಮ್ಮ ಮಗಂದು 25ನೇ ಸಿನಿಮಾ. ನಾನೇ ನನ್ನ ಮಗನೂ ಇಂಟ್ರಡ್ಯೂಸ್ ಮಾಡಿದ್ದು, ನಾರಾಯಣನು ನಾನೇ ಇಂಟ್ರಡ್ಯೂಸ್ ಮಾಡಿದ್ದು. ಆದ್ದರಿಂದ ನಮಗೂ ಒಂದು ಹೆಮ್ಮೆ, ನಮ್ಮ ಕಂಪ್ನಿಯಿಂದ ಬಂದವರು 50 25 ಮಾಡಿದ್ದಾರೆ. ಬೇಗ 100 100 ಮಾಡಲಿ ಅನ್ನೋದೇ ನನ್ನ ಆಸೆ. ಒಳ್ಳೆಯದಾಗಲಿ, ತುಂಬ ಒಳ್ಳೆ ಚಿತ್ರ ಮಾಡಿದ್ದಾರೆ. ಎಲ್ಲ ಆ್ಯಕ್ಟ್ರುಗಳು ಅವರ ಪಾತ್ರನ ಪೂರ್ಣವಾಗಿ 100ಕ್ಕೆ 100% ಕೊಡುವಂತಾಗೆ ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೆಯದಾಗಲಿ, all the best wishes, good luck Narayan. 50 ಆಗಿದೆ, ಇನ್ನು 100ಕ್ಕೆ ಬಂದುಬಿಡಿ ಬೇಗ, ಇನ್ನೊಂದು ಸೆಂಚುರಿ ಹೊಡೆದು ಬಿಡಿ. ಹೊಡಿಬೋದು, ಏನು ಹೊಡಿಲ್ಲ. ನಾನೊಬ್ಬ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ಒಬ್ಬ ಗ್ರೀಸಿನ ಡೈರೆಕ್ಟರ್ನ ಮೀಟ್ ಮಾಡಿದ್ದೆ. 104 ವರ್ಷ, 110ನೇ ಪಿಕ್ಚರ್ ಡೈರೆಕ್ಟ್ ಮಾಡಿ ಇಲ್ಲಿ ಫೆಸ್ಟಿವಲ್ಗೆ ಬಂದಿದ್ದರು. ನಾನು ಯಾವತ್ತೂ ಅದೇ ಇನ್ಸ್ಪಿರೇಷನ್ ಇಟ್ಕೊಂಡಿರ್ತೀವಿ. ಹುಣಸೆ ಮರ ಯಾವತ್ತೂ ಒಣಗಲ್ಲ, ಅದು ಇದ್ದೇ ಇರುತ್ತೆ. ಎಷ್ಟು ದಿವಸ ಆದರೂ ಅದ್ರ ಹುಳಿ ಹಾಗೆ ಇರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನಾರಾಯಣ್ ಒಂದು ಎಕ್ಸ್ಪೀರಿಯನ್ಸ್ಡ್ ಡೈರೆಕ್ಟರ್. ಆದ್ದರಿಂದ ಒಬ್ಬ ಡೈರೆಕ್ಟ್ರಿಗೆ ಎಲ್ಲ ಥರ ಇರಬೇಕು, ಎಲ್ಲ ಜಾನ್ರ್ ಫಿಲಮ್ಮು ಮಾಡಬೇಕು, ಆವಾಗಲೇ ಅವನು ಒಂದು ಕಂಪ್ಲೀಟ್ ಡೈರೆಕ್ಟರ್ ಆಗೋದು. ಸೊ ಅದನ್ನು ಅವರು ಮಾಡಿದ್ದಾರೆ. ಎಂತೆಂಥವ್ರ ಜೊತೆ ಕೆಲಸ ಮಾಡಿದ್ದಾರೆ. Doctor Rajkumar, Vishnuvardhan, Ambareesh, Sudeep, top actors of Kannada ಜೊತೆ ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ಶುಭವಾಗಲಿ. ಅವರ ಡೆಡಿಕೇಶನ್ನು, ಅವರ ಡಿಸಿಪ್ಲಿನು ಪ್ರತಿಯೊಬ್ಬ ಡೈರೆಕ್ಟ್ರು ಕಲ್ತ್ಕೋಬೇಕು. ಯಾಕೆಂದರೆ ಇವತ್ತಿಗೂ ಅವ್ರ ಡಿಸಿಪ್ಲಿನ್ನ ಬೆಳಗ್ಗೆ 5 ಗಂಟೆಗೆ ಅಂದರೆ 5 ಗಂಟೆಗೆ ಎದ್ದು 6 ಗಂಟೆಗೆ ಶಾಟ್ ತೆಗೆಯೋ ಡೈರೆಕ್ಟ್ರು ಅವರು. ಎಷ್ಟೋ ಜನ ಅದನ್ನು ತಪ್ಪರ್ಥ ತಿಳ್ಕೊಂಡು ಅವ್ರ ಚಿತ್ರದಲ್ಲಿ ಪಾರ್ಟ್ ಮಾಡಿಲ್ಲ, ಬಟ್ ಅವ್ರು ಗೆದ್ದಿದ್ದಾರೆ, ಬಿಟ್ಟೋದವ್ರು ಸೋತಿದ್ದಾರೆ. All the best Narayan, thank you.
ಎಲ್ರಿಗೂ ನಮಸ್ಕಾರ. ನಾನು ಈಗ ತಾನೇ 5D ಚಿತ್ರ ನೋಡ್ಕೊಂಡು ಹೊರಗೆ ಬರ್ತಾಯಿದ್ದೀನಿ. ನಮ್ಮ ಆತ್ಮೀಯ ನಿರ್ದೇಶಕರಾದಂಥ S. Narayan ಅವರ 50ನೇ ಚಿತ್ರ ಇದು ಅಂತ ತಿಳಿದು ಭಾಳ ಖುಷಿಯಾಯಿತು. ಹಾಗೆ Adithya ಅವರ 25ನೇ ಚಿತ್ರ ಅಂತ ತಿಳಿದು ಇನ್ನೂ ಖುಷಿಯಾಯಿತು. ಇಬ್ಬರು ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ ಸಿನಿಮಾದಲ್ಲಿ. S. Narayan ಅವರು ಅಭಿನಯ ಕೂಡ ಮಾಡಿದ್ದಾರೆ, ನಿರ್ದೇಶನ ಕೂಡ ಮಾಡಿದ್ದಾರೆ. ಎರಡೂ ರೋಲ್ಗಳನ್ನು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ನಟರಾಗಿ ಕೂಡ ಮಿಂಚಿದ್ದಾರೆ, ನಿರ್ದೇಶಕರಾಗಿ ಕೂಡ ಮಿಂಚಿದ್ದಾರೆ. ಇಡೀ ಚಿತ್ರ ಕುತೂಹಲಕಾರಿಯಾಗಿ ನೋಡಿಸ್ಕೊಂಡು ಹೋಗುತ್ತೆ. ಪ್ರತಿ ಕ್ಷಣವೂ ಎಡ್ಜ್ ಆಫ್ the seat ಅನುಭವ ಕೊಡುತ್ತೆ. ಏನಾಗುತ್ತೆ ಮುಂದೆ, ಹೆಂಗಾಗತ್ತೆ ಇದು, ಹೆಂಗಾಗತ್ತೆ ಅಂತ ಕುತೂಹಲ ಹೆಚ್ಚಾಗುವ ಹಾಗೆ ಕಥೆಯನ್ನು ಭಾಳ ಟೈಟಾಗಿ ನರೇಷನ್ ಮಾಡಿ ಭಾಳ ಬ್ಯೂಟಿಫುಲ್ಲಾಗಿ ಸಿನಿಮಾ ಮಾಡಿದ್ದಾರೆ. ಇಂಥ ಸಿನಿಮಾಗಳಿಗೆ ಪ್ರೋತ್ಸಾಹ ಸಿಗಲೇಬೇಕು. ಕನ್ನಡದ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಇಂಥ ಸಿನಿಮಾಗಳನ್ನು ನೋಡಿ ಎನ್ಕರೇಜ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಇಂಥ ಅದ್ಭುತವಾದ ಸಿನಿಮಾಗಳನ್ನು ನೋಡಿ ಕನ್ನಡ ಚಿತ್ರರಂಗನ ಉಳಿಸಿ ಅಂತ ಕೇಳ್ಕೊಳ್ತೀನಿ. I wish S Narayan all the best. I wish Adithya all the best. ಇಡೀ 5D ತಂಡಕ್ಕೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Manjanna ಬನ್ನಿ ಬಾಣ, ನಾನು ಒಬ್ಬನೇ ಭಯ ಆಗುತ್ತೆ.
ಮಾತಾಡಿ ಮೇಡಮ್.
ಅದೇನೆ, ಎಲ್ರಿಗೂ ನಮಸ್ಕಾರ. ಭಾಳ ಖುಷಿ ಆಗ್ತದೆ. ಹೇಳಂತಾರೆ ಏನು ದೊಡ್ಡನಲ್ಲ, ಸುಮ್ಮನೆ ಸರ್ ಕರೆದ್ರು ನೋಡಕ್ಕೆ ಬಂದಿದ್ದೀನಿ. ಏನೇ ವಿಷಯ ಇದ್ರು ಅಣ್ಣ ಮಾತಾಡ್ತಾರೆ ಅಷ್ಟೇ. ಅಣ್ಣ ಮಾತಾಡಿ ಅಣ್ಣ.
ಎಲ್ರಿಗೂ ನಮಸ್ಕಾರ. 5D ಅಂದಾಗ ನಮಗೇನೋ ಒಂಥರ ವಿಭಿನ್ನವಾದ ಟೈಟ್ಲಿತ್ತು. ಇಲ್ಲಿ 5 ಜನ ವಿಧ ವಿಧವಾಗಿ ಎಲ್ಲರನ್ನೂ ಒಂದು ಮರ್ಡರ್ ಮಿಸ್ಟ್ರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾರಾಯಣವರು ಒಂದು 50ನೇ ಸಿನಿಮಾ ಅದ್ಭುತ ಮಾಡಿದ್ದಾರೆ. ನಾರಾಯಣವರು ಕಾಮಿಡಿ ಪಾತ್ರಗಳನ್ನ ಮಾಡಿದ್ದು ನೋಡಿದೆ. ಸೀರಿಯಸ್ಸಾಗಿ ಒಂದು ಆಫೀಸರ್ ಪಾತ್ರ ಮಾಡಿದರೆ ಇದು ವಿಭಿನ್ನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕತೆ ಚಿತ್ರಕತೆ ಅದ್ಭುತವಾಗಿ ಮಾಡಿದ್ದಾರೆ. ಒಳ್ಳೆಯದಾಗಲಿ, ಆಲ್ the best ಅಂತ.
Thank you.